ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟಾಕ್ಗೆ ಸ್ವಾಗತ. ಇವತ್ತಿನ ಸುದ್ದಿ ದೆಹಲಿಯಲ್ಲಿ ನಡೀತಾ ಇರೋ ಚುನಾವಣೆಯ ಪ್ರಿಪರೇಷನ್ಸ್, ಚುನಾವಣೆಯ ಭವಿಷ್ಯ ಏನಾಗತ್ತೆ. ಈಗಾಗಲೇ ದೆಹಲಿ ಜನ ಹಲವು ಕಡೆ ಮಾತಾಡಿದ್ದಾರೆ, ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಇನ್ ರಿಯಾಲಿಟಿ ಚುನಾವಣೆ ಯಾವ ರೀತಿ ನಡೀತಾ ಇದೆ, ಯಾವ ಪಕ್ಷಗಳಿಗೆ ಈ ಬಾರಿ ಹೆಚ್ಚು ಅವಕಾಶ ಇರುತ್ತೆ, ಇದರಲ್ಲಿ ಪ್ರಮುಖವಾಗಿ ನಾವು ಗಮನ ಹರಿಸಬೇಕಾಗಿರೋದು ಕೇಜ್ರಿವಾಲ್ ಶುರು ಮಾಡಿದ ಗ್ಯಾರಂಟಿಗಳು. ಈಗ ಎಲ್ಲ ಪಕ್ಷಗಳು ಕೂಡ ನಮ್ಮ ಗ್ಯಾರಂಟಿ ನಮ್ಮ ಗ್ಯಾರಂಟಿ ಅಂತ ಹೇಳ್ತಾ ಇವೆ. ಮೂರೂ ಪಕ್ಷಗಳು ಹೇಳ್ತಾ ಇವೆ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ. ಹಾಗಾದ್ರೆ ಕೇಜ್ರಿವಾಲ್ ಈ ಬಾರಿ ಮತ್ತೊಂದು ಸಲ ಅಧಿಕಾರಕ್ಕೆ ಬರ್ತಾರಾ? ಬಿಜೆಪಿಗೆ ಅವಕಾಶ ಇದೆಯಾ? ಕಾಂಗ್ರೆಸ್ ಕಥೆ ಏನು? ಮಾತಾಡ್ತಾ ಹೋಗೋಣ. ನನ್ನ ಕಲೀಗ ಪ್ರಶಾಂತ್ ನಾತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Bhavana.
ದೆಹಲಿಯಲ್ಲಿ ಪ್ರಶಾಂತ್ ಒಂದು ರೀತಿ ಡಿಫ್ರೆಂಟ್ ವಾತಾವರಣ ಇದೆ ಉಳಿದ ರಾಜ್ಯಗಳಿಗೆ ಹೋಲಿಸಿದ್ರೆ. ಆದರೆ ನನಗೆ ಮೊದಲಿಗೆ ನಾನು ಹೇಳೋದಾದ್ರೆ ಸ್ಟಿಲ್ ಬಿಜೆಪಿ ಮತ್ತು ಕಾಂಗ್ರೆಸ್ ಸ್ವಲ್ಪ ಹಿಂದೆ ಇದೆ, ಆಪ್ ಮತ್ತು ಮುಂದೆನೇ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ದೆಹಲಿಯ ಈಗಿನ ಸಿಚುವೇಶನ್, ಈಗಿನ ಪ್ರಚಾರಗಳು ಏನ್ ಅನ್ನಿಸ್ತಾ ಇದೆ?
Bhavana, ಈ ಎರಡು ಸಾವಿರದ ಇಪ್ಪತ್ತೈದರ ದಿಲ್ಲಿ ವಿಧಾನಸಭೆಯ ಚುನಾವಣೆ, ಯಾಕಂದರೆ ದಿಲ್ಲಿ ಬಗ್ಗೆ ಇಡೀ ದೇಶದ ಜನರಿಗೆ ಇಂಟ್ರೆಸ್ಟ್ ಬಂದಿದ್ದು arvind kejriwal ಕಾರಣದಿಂದ.
ಹೌದು.
ಹಿಂದೆ ಶೀಲಾ ದೀಕ್ಷಿತ್ ಮತ್ತು ಮದನ್ ಲಾಲ್ ಖುರಾನ ನಡುವೆ ಚುನಾವಣೆ ನಡೀತಾ ಇದ್ದರೂ ಕೂಡ ಆ ಒಂದು ಆಸಕ್ತಿ ದಿಲ್ಲಿಯ ವಿಧಾನಸಭೆಯ ಬಗ್ಗೆ ಜನರಿಗೆ ಅಷ್ಟೊಂದಿರಲಿಲ್ಲ.
ಹೌದು.
ಇಟ್ಸ್ ಅಲ್ಲಿ ದಿಲ್ಲಿಯ ವಿಧಾನಸಭೆ ಅಂದರೆ ಏನೋ ಒಂದು ಮೆಟ್ರೋಪಾಲಿಟನ್ ಇದ್ದಂಗೆ.
ಹ್ಮ್ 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 ಹ್ಮ್
ಆದರೆ ಕೇಜ್ರಿವಾಲ್ರ ಎಮರ್ಜೆನ್ಸ್ ಏನು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮೂಲಕ ಆಯಿತು, ಆಗ ಅನೇಕ ಭಾರತದ ರಾಜಕಾರಣಿಗಳಿಗೆ, ರಾಜಕೀಯ ಆಸಕ್ತರಿಗೂ ಕೂಡ ದಿಲ್ಲಿ ವಿಧಾನಸಭೆಯ ಬಗ್ಗೆ ಬಹಳಷ್ಟು ಒಂದು ಆಸಕ್ತಿ ಬಂದಿದೆ. ಏನಾಗತ್ತೆ ಅಲ್ಲಿ? ಯಾಕಂದರೆ ಎರಡು ಸಾವಿರದ ಹದಿನೈದರ ಚುನಾವಣೆಯಲ್ಲಿ ಎಪ್ಪತ್ತರಲ್ಲಿ ಅರವತ್ತೇಳು ಬಂತು, ಎರಡು ಸಾವಿರದ ಇಪ್ಪತ್ತರಲ್ಲಿ ಎಪ್ಪತ್ತರಲ್ಲಿ ಅರವತ್ತ್ಮೂರು ಬಂತು. ಈ ಬಾರಿ ಕೂಡ ಕೇಜ್ರಿವಾಲ್ ರಿಪೀಟ್ ಮಾಡ್ತಾರೆ.
ಹ್ಮ್
ಎರಡು ಸಾವಿರದ ಹದಿಮೂರರ ಚುನಾವಣೆ ಯಾವ ರೀತಿ ಶೀಲಾ ದೀಕ್ಷಿತರ ಹದಿನೈದು ವರ್ಷದ ಆಡಳಿತಕ್ಕೆ ಒಂದು ರೆಫರೆಂಡಮ್ ಆಯಿತು,
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆ arvind kejriwalರ ಹತ್ತು ವರ್ಷದ ಆಡಳಿತದ ಒಂದು ರೆಫರೆಂಡಮ್ ರೀತಿಯಲ್ಲಿ ನೋಡಲಾಗ್ತಾ ಇದೆ. ಅಂದರೆ ಅವರ ಪಾಲಿಟಿಕ್ಸ್ ಮುಂದುವರಿಯತ್ತಾ ಅಥವಾ ಅವರ ಪಾಲಿಟಿಕ್ಸ್ ಇಲ್ಲಿಗೆ ನಿಲ್ಲುತ್ತಾ, ಅದು ಪ್ರಾಯಶಃ ದಿಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ ಅದರ ನಿಷ್ಕರ್ಷೆ ಬರಬೇಕಿದೆ.
ಹ್ಮ್ ಹ್ಮ್
ಆ ಕಾರಣದಿಂದ ಈಗ ದಿಲ್ಲಿ ಲಿಕ್ಕರ್ ಗೇಟ್ ಸ್ಕ್ಯಾಮ್ ಬಂತು, ಶೀಶ್ ಮಹಲ್ನಲ್ಲಿ ಸುಮಾರು ಐವತ್ತೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಮುಖ್ಯಮಂತ್ರಿಗಳ ನಿವಾಸವನ್ನು ಮಾಡಲಾಯಿತು.
ಪ್ರಶಾಂತ್, ನನಗೆ ಆಶ್ಚರ್ಯ ಆಗಿದ್ದು ಕರ್ಟನ್ಸ್ಗೆ ಲಕ್ಷ ಲಕ್ಷ, ತೊಂಬತ್ಮೂರು ಲಕ್ಷ ಅಂತೇನೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.